ನಮಸ್ಕಾರ ರೈತ ಬಂಧುಗಳೇ, ನಿಮ್ಮ ಹೈನುಗಾರಿಕೆಯಲ್ಲಿ ಲಾಭ ಹೆಚ್ಚಿಸೋಕೆ ಮತ್ತು ಹಸುಗಳ ಆರೋಗ್ಯ ಚೆನ್ನಾಗಿ ಇಡೋಕೆ ಶ್ರೇಯಾ ವೆಟ್ ಇನೋವೇಷನ್ಸ್ನಿಂದ ಒಂದು ಅದ್ಭುತ ಉತ್ಪನ್ನ ಬಂದಿದೆ. ಅದೇನೇ ಮಿಲ್ಕೋ-ವೆಟ್ ಗೋಲ್ಡ್. ಇದು ಕೇವಲ ಮಿನರಲ್ ಪೂರಕ ಅಲ್ಲ, ಹಸುಗಳ ಉತ್ಪಾದಕತೆ, ಆರೋಗ್ಯ ಮತ್ತು ಒಟ್ಟಾರೆ ಸಾಮರ್ಥ್ಯವನ್ನು ಹೆಚ್ಚಿಸೋಕೆ ಇದನ್ನು ತಯಾರಿಸಲಾಗಿದೆ. ಇದರಲ್ಲಿ ಉತ್ಕೃಷ್ಟವಾದ ಮಿನರಲ್ಸ್ ಮತ್ತು ವಿಟಮಿನ್ಗಳಿವೆ. ಇದು ಸಂತಾನೋತ್ಪತ್ತಿ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಹಸು ಸರಿಯಾದ ಸಮಯಕ್ಕೆ ಗಬ್ಬ ಆಗೋಕೆ ಸಹಾಯ ಆಗುತ್ತೆ. ಎರಡನೆಯದಾಗಿ, ಇದು ಹಾಲು ಉತ್ಪಾದನೆ ಮತ್ತು ಅದರ ಗುಣಮಟ್ಟವನ್ನು, ಅಂದರೆ ಹಾಲು ಮತ್ತು ಫ್ಯಾಟ್ SNF ಮಟ್ಟವನ್ನು ಹೆಚ್ಚಿಸುತ್ತೆ. ಮೂರನೆಯದು, ಜೀರ್ಣಕ್ರಿಯೆ ಮತ್ತು ರೋಗ ನಿರೋಧಕ ಶಕ್ತಿ ಬಲಗೊಳ್ಳುತ್ತೆ. ನಾಲ್ಕನೆಯದಾಗಿ, ಬೇಸಿಗೆಯಲ್ಲಿ ಆಗೋ ಬಿಸಿಲಿನ ಧಗೆಯ ಒತ್ತಡವನ್ನು ಕಡಿಮೆ ಮಾಡುತ್ತೆ. ಇದರಿಂದ ಹಸು ಸುಸ್ತಾಗದೆ ಚೆನ್ನಾಗಿರುತ್ತೆ. ಮತ್ತು ಕೊನೆಯದಾಗಿ, ನೀವು ಕೊಡುವ ಆಹಾರದಲ್ಲಿರುವ ವಿಟಮಿನ್ ಮತ್ತು ಮಿನರಲ್ಸ್ಗಳು ವ್ಯರ್ಥವಾಗದೆ ಹಸುವಿನ ದೇಹಕ್ಕೆ ಪೂರ್ತಿಯಾಗಿ ಲಭ್ಯವಾಗುವಂತೆ ನೋಡಿಕೊಳ್ಳುತ್ತೆ. ಇದು ನಿಮ್ಮ ಆದಾಯ ಹೆಚ್ಚಿಸುವ ಗೋಲ್ಡ್ ಸೂತ್ರ. ಹೆಚ್ಚು ಲಾಭ ಬೇಕಿದ್ದರೆ ಇಂದೇ ಮಿಲ್ಕೋ-ವೆಟ್ ಗೋಲ್ಡ್ ಅನ್ನು ಆರ್ಡರ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಆರ್ಡರ್ಗಾಗಿ ಕರೆ ಮಾಡಿ.